ಮಲಬದ್ಧತೆ, ಕಾನ್ಸ್ಟಿಪೇಶನ್, ಹಾಗೆ ಬ್ಲೋಟಿಂಗ್, ಹೊಟ್ಟೆ ಉಬ್ಬರ್ಸೋದು ಮತ್ತೆ ನೋವು ಕಾಣಿಸ್ಕೊಳ್ಳುವಂಥದ್ದು. ಯಾಕಂದ್ರೆ ಇದು ಮೂರು ಒಂದಕ್ಕೊಂದು ರಿಲೇಟೆಡ್ ಇರೋದ್ರಿಂದ ಈ ಮೂರರ ಬಗ್ಗೆನೂ ತಿಳ್ಕೊತಾ ಹೋಗೋದು ತುಂಬಾ ಮುಖ್ಯ ಆಗುತ್ತೆ. ಕಾನ್ಸ್ಟಿಪೇಶನ್ ಅಂದ್ರೆ ಏನು? ನೀವು ಗೂಗಲ್ ತೆಗೆದು ನೋಡಿದ್ರೆ ಹೇಳುತ್ತೆ, ವಾರಕ್ಕೆ 3 ಸಲಕ್ಕಿಂತ ಕಡಿಮೆ ಹೋದ್ರೆ ಅಷ್ಟೇ ಕಾನ್ಸ್ಟಿಪೇಶನ್ ಅಂತ. ಖಂಡಿತ ಗೂಗಲನ್ನು ನಂಬ್ಕೋಬೇಡಿ. ಪ್ರತಿನಿತ್ಯ ಬೆಳಗ್ಗೆ ಎದ್ದು ನೀವು ಖಾಲಿ ಹೊಟ್ಟೆನಲ್ಲಿ ಮೋಷನ್ ಪಾಸ್ ಮಾಡಿಲ್ಲ ಅಂದ್ರೆ ಅದು ಕಾನ್ಸ್ಟಿಪೇಷನ್ನೇ. ಅಷ್ಟೇ ಅಲ್ಲ, ನೀವು ಒಂದ್ಸಲ ಅಲ್ಲ 2-3 ಸಲ ದಿನಕ್ಕೆ ಮಾಡ್ತಾ ಇದ್ರೆ ಅದು ಕೂಡ ಕಾನ್ಸ್ಟಿಪೇಷನ್ನೇ. ಬೆಳಗ್ಗೆ ಎದ್ದಾಗ ಯಾವುದೇ ಸಹಾಯ ಇಲ್ದಲೆ ನೀವು ಒಂದೇ ಸಲ ಕ್ಲಿಯರ್ ಆಗಿ ನಿಮಗೆ ಕ್ಲಿಯರ್ ಅನ್ಸೋಷ್ಟು ಮೋಷನ್ ನೀವು ಹೋಗಿ ಬಂದ್ರೆ ಆಗ ಮಾತ್ರ ನೀವು ನಾರ್ಮಲ್ ಆಗಿದ್ದೀರಾ, ನಿಮ್ಮ ಜೀರ್ಣಕ್ರಿಯೆ ಸರಿಯಾಗಿದೆ ಅಂತ ಅರ್ಥ. ಜೀರ್ಣಕ್ರಿಯೆ ಅಂದ ತಕ್ಷಣ ಮತ್ತೊಂದು ಹೇಳುವಂಥದ್ದು, ನನ್ನ ಜೀರ್ಣಕ್ರಿಯೆ ಚೆನ್ನಾಗಿದೆ, ನನಗೆ ಹಸಿವು ಚೆನ್ನಾಗಾಗತ್ತೆ ಅಂತ. ಹಸಿವು ಬೇರೆ, ಜೀರ್ಣಕ್ರಿಯೆ ಬೇರೆ. ವರ್ಡೆ ಪದಾನೇ ಹೇಳೋ ಹಾಗೆ ಹಸಿವು, ನಿಮಗೆ ಹಸಿವಾಗ್ತಾ ಇದೆ, ಹೊಟ್ಟೆ ಚೀಲ ಖಾಲಿ ಆದಾಗ ನಿಮಗೆ ಬೈಲ್ ಜ್ಯೂಸ್ ಸೆಕ್ರೇಟ್ ಆದಾಗ ಕ್ರಿಯೇಟ್ ಆಗುವಂತಹ ಒಂದು ಫೀಲಿಂಗ್ಗೆ ಹಸಿವು. ಈ ನಾವು ಹೊಟ್ಟೆನಲ್ಲಿ ಹಸಿವಾದಾಗ ತಿಂದಾಗ ಅದು ತಿಂದ ನಂತರ ಅದು ಇಂಟೆಸ್ಟೈನ್ಗೆ ಹೋಗಿ ಅಲ್ಲಿ ನಡೆಯುವಂತಹ ಕ್ರಿಯೆನೇ ಜೀರ್ಣಕ್ರಿಯೆ. ಜೀರ್ಣಕ್ರಿಯೆ ನಡೀತಾ ಇದೆಯಾ ಇಲ್ವಾ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಟೆಸ್ಟು ಇಲ್ಲ. ಇರೋಂತಹ ಟೆಸ್ಟು ಒಂದೇ, ನೀವು ಬೆಳಿಗ್ಗೆ ಎದ್ದಾಗ ಕರೆಕ್ಟಾಗಿ ಒಂದೇ ಸಲ ಮೋಷನ್ ಹೋಗ್ತಾ ಇದ್ದೀರಾ ಅಂದ್ರೆ ನಿಮ್ಮ ಜೀರ್ಣಕ್ರಿಯೆ ಸರಿ ಇದೆ, ಇಲ್ಲ ಅಂತಂದ್ರೆ ಸರಿ ಮಾಡ್ಕೊಳ್ಳಿ. ಸರಿ ಮಾಡ್ಕೊಳ್ಳೋದು ಹೇಗೆ ಅದನ್ನ ಕೂಡ ನೀವು ಗೂಗಲ್ ನೋಡಿದ್ರೆ ಸಿಗುವಂಥದ್ದು, ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ಫೈಬರಸ್ Food ತಗೊಳ್ಳಿ, ಚೆನ್ನಾಗಿ ಎಕ್ಸಸೈಸ್ ಮಾಡಿ ಅಂತ. ಖಂಡಿತ ನೀರು ಚೆನ್ನಾಗಿ ಕುಡಿಲೇಬೇಕು, ಎಕ್ಸಸೈಸು ಬೇಕು, ಹಾಗೆ ಫೈಬರ್ ರಿಚ್ Food ಕೂಡ ಬೇಕು. ಹಾಗಂತ ಏನ್ ಮಾಡ್ತಾರೆ, ತುಂಬಾ ಹೆಚ್ಚಾಗಿ ನೀರು ಕುಡಿಯುವಂಥದ್ದು, ಅಂದ್ರೆ ಒಂದು 3 ಲೀಟರ್ ಅಷ್ಟು ಕುಡಿಬೇಕಂದ್ರೆ 6 ಲೀಟರ್ ಅಷ್ಟು ನೀರು ಕುಡಿಯೋದು, ಎಕ್ಸಸೈಸ್ ಮಾಡ್ಬೇಕಂದ್ರೆ 3 to 4 hours ಮಾಡುವಂಥದ್ದು, ಇಲ್ಲ ಫೈಬರ್ Food ಅಂತ ಹೇಳಿ ಹಸಿ ತರಕಾರಿನ ತಿಂತಾ ಹೋಗುವಂಥದ್ದು. ಇದೆಲ್ಲ ಮಾಡಿದ್ರೆ ಖಂಡಿತ ಜೀರ್ಣಕ್ರಿಯೆ ಮತ್ತೆ ಸರಿಯಾಗಲ್ಲ, ಮತ್ತೆ ಅದೇ ತೊಂದರೆಗೆ ಬಂದು ನೀವು ಸೇರ್ತೀರ. ನೀವು ಮಾಡ್ಬೇಕಾಗಿರುವಂಥದ್ದು ವ್ಯಾಯಾಮ ಬೇಕು, ಫಿಸಿಕಲ್ ಆಕ್ಟಿವಿಟಿ ಖಂಡಿತ ಬೇಕು, ಲಿಮಿಟೆಡ್ ಅಮೌಂಟಲ್ಲಿ ಒಂದು 3/4 ಗಂಟೆಯಿಂದ 1 ಗಂಟೆ ಪ್ರತಿ ದಿನಕ್ಕೆ ನೀವು ಮಾಡೋದ್ರಿಂದ ಖಂಡಿತ ಸರಿಯಾಗತ್ತೆ. ನೀರು ಕೂಡ ಖಂಡಿತ ಬೇಕು, ಒಂದು 2ರಿಂದ 3 ಲೀಟರ್ ಅಷ್ಟು ನೀರು. ಆದರೆ ಬರೇ ನೀರು ಸಾಕಾಗಲ್ಲ, ಅದರ ಜೊತೆ ಕೆಲವೊಂದು ಕಷಾಯಗಳು ಹಿಂದಿನ 2 ಸಂಚಿಕೆನಲ್ಲೂ ನಾವು ನಿಮ್ಗೆ ತಿಳಿಸ್ಕೊಟ್ಟಿದ್ದೀವಿ, ಆ ರೀತಿಯ ಪಾನೀಯಗಳು ಪ್ರತಿಯೊಂದು ತಗೊಳ್ಳೋದು ತುಂಬಾನೇ ಮುಖ್ಯ ಆಗ್ತಾ ಹೋಗುತ್ತೆ. ಇದೆಲ್ಲದರ ಜೊತೆಗೆ ಫೈಬರ್ಸ್ Food ಅಂದ ತಕ್ಷಣ ನೀವು ಬಳ್ಳಿ ತರಕಾರಿಗಳಿಗೆ ಹೋಗಿ ಬಳ್ಳಿನಲ್ಲಿ ಬೆಳೆಯುವಂತಹ ತರಕಾರಿಗಳನ್ನ ಬೇಯಿಸ್ಕೊಂಡು ತಿನ್ನುವಂಥದ್ದು, ಹಸಿ ತಿನ್ನುವಂತಹ ಅಭ್ಯಾಸ ಬೇಡ. ಬೇಯಿಸ್ಕೊಂಡು ತಿನ್ನೋದ್ರಿಂದ ನಿಮ್ಮ ಫೈಬರಸ್ Food ಕೂಡ ಜಾಸ್ತಿ ಆಗುತ್ತೆ. ಇನ್ನು ವ್ಯಾಯಾಮ ಈಗಾಗಲೇ ತಿಳಿಸ್ದಾಗೆ 1 ಗಂಟೆ ಅಥವಾ ಮ್ಯಾಕ್ಸಿಮಮ್ 1.5 ಗಂಟೆ ದಿನಕ್ಕೆ ಸಾಕಾಗುತ್ತೆ, ಅದಕ್ಕೂ ಹೆಚ್ಚು ಬೇಡ. ಮಲಬದ್ಧತೆಗೆ ಬೆಲ್ಲದ ಶರಬತ್ ಇರ್ಬೋದು, ಬೆಲ್ಲದ ಪಾಯಸ, ಅದರಲ್ಲೂ ಹೆಸರು ಬೇಳೆ ಹಾಕಿ ಮಾಡಿರುವಂತಹ ಪಾಯಸ ಇರ್ಬೋದು. ಅದೇ ರೀತಿ ಬೆಲ್ಲದ ಪಾಯಸನಲ್ಲಿ ಅಕ್ಕಿ ಪಾಯಸ ಅಥವಾ ಸಬ್ಬಕ್ಕಿಯ ಪಾಯಸ, ಗೋಧಿ ಪಾಯಸ, ಗೋಧಿ ನುಚ್ಚಿನ ಪಾಯಸ ಇದನ್ನ ಕೂಡ ನೀವು ಮಾಡ್ಕೋಬೋದು. ಸೊ ವಾರಕ್ಕೊಂದೊಂದು ಬೆಲ್ಲದ ಸ್ವೀಟ್ ಅಂದ ತಕ್ಷಣ ಮತ್ತೊಂದು ಕಡಲೆ ಬೀಜದ ಬರ್ಫಿನ ತಂದಿಡೋದು ಅಥವಾ ಮನೆಯಲ್ಲೇ ಕಡಲೆ ಬೀಜ ಉಂಡೆ ಮಾಡುವಂಥ ಅಭ್ಯಾಸ ಇದೆ. ಕಡಲೆ ಬೀಜ ಕೂಡ ಮತ್ತೆ ಹೆಚ್ಚು ಮಾಡುತ್ತೆ, ಹೀಟ್ ಪಿತ್ತನೂ ಜಾಸ್ತಿ ಮಾಡುತ್ತೆ. ಹಾಗಾಗಿ ಕಾನ್ಸ್ಟಿಪೇಶನ್ ನಿವಾರಣೆಗೆ ಅದು ಅಷ್ಟು ಒಳ್ಳೇದಲ್ಲ. ಸೊ ಹಾಗಾಗಿ ಬೆಲ್ಲದ ಸ್ವೀಟಲ್ಲಿ ಆದಷ್ಟು ಲಿಕ್ವಿಡ್ ಆಗಿರುವಂಥದ್ದನ್ನ ಹೆಚ್ಚಾಗಿ ತಗೋತಾ ಹೋಗೋದು ತುಂಬಾನೇ ಒಳ್ಳೇದು. ಇನ್ನು ಈಗಾಗಲೇ ಹೇಳ್ತಿದ್ವಿ, ಪ್ರಾಸೆಸ್ಡ್ ಫುಡ್ಸು ಮತ್ತು ಶುಗರ್ ಸ್ವೀಟ್ಸು, ಚಾಕ್ಲೇಟ್ಸ್ ಇರುವಂಥ ಸ್ವೀಟ್ಸು, ಕೊಕೋ ಸ್ವೀಟ್ಸ್ ಏನು ಹೇಳ್ತೀವಿ ಅದನ್ನೆಲ್ಲ ಕಡಿಮೆ ಮಾಡೋದು ತುಂಬಾ ಮುಖ್ಯ. ಕಾಫಿ ಕೂಡ ಅಷ್ಟೇ, ಕಾಫಿ ಕುಡಿಯೋದ್ರಿಂದ ಕೂಡ ನಿಮ್ಗೆ ಆ ಟೈಮಿಗೆ ಬಿಸಿ ಕಾಫಿ ಇರ್ಬೋದು, ಟೀ ಇರ್ಬೋದು, ಆ ಟೈಮಿಗೆ ಬಿಸಿಯಾಗಿ ಹೋಯ್ತು ಅಂತ ಅನ್ನಿಸ್ಬೋದು ಹೊರತು ಅದು ಇಂಡೈರೆಕ್ಟ್ಲಿ ಅಜೀರ್ಣತೆನ ಹೆಚ್ಚು ಮಾಡ್ತಾ ಹೋಗುತ್ತೆ. ಅಜೀರ್ಣತೆ ಹೆಚ್ಚಾದಾಗ ಮತ್ತೆ ಈ ರೀತಿಯಾದಂತಹ ಮಲಬದ್ಧತೆ ಕಾಣಿಸ್ಕೋತಾ ಹೋಗುತ್ತೆ. ಇನ್ನು ಮಲಬದ್ಧತೆಯಲ್ಲಿ ಫೈಬರಸ್ ಫುಡ್ಸ್ನ ಹೆಚ್ಚಾಗಿ ತಗೋಬೇಕು ಅಂತ ಹೇಳ್ತೀವಿ. ಈಗಾಗಲೇ ತಿಳಿಸ್ದಾಗೆ ಫೈಬರ್ ಫುಡ್ ಅಂದ ತಕ್ಷಣ ಭೂಮಿ ಒಳಗಡೆ ಬೆಳೆದಿರೋದು ಅಥವಾ ಭೂಮಿಯ ಮೇಲೆ ಬೆಳೆದಿರುವಂಥ ಈ ಕೋಸುಗಳಾಗ್ಲಿ ಯಾವುದು ಬೇಡ. ಫೈಬರಸ್ ಫುಡ್ ಅಂದ್ರೆ ಬಳ್ಳಿನಲ್ಲಿ ಬಿಡುವಂತಹ ತರಕಾರಿಗಳು, ಕಾಯಿ ಅಂತ ಬರೋದು, ಹುರುಳಿಕಾಯಿ, ಸೋರೆಕಾಯಿ, ಹೀರೆಕಾಯಿ, ತೊಂಡೆಕಾಯಿ, ಚಪ್ರದ ಅವರೆಕಾಯಿ ಸಾಕಷ್ಟು ಬರುತ್ತೆ ನಿಮ್ಗೆ. ಏನಿಲ್ಲ ಅಂದ್ರೂ ಕೂಡ ಒಂದು ತಿಂಗಳು ನೀವು ರಿಪೀಟ್ ಮಾಡ್ದಲೇ ಉಪಯೋಗಿಸುವಷ್ಟು ಬಳ್ಳಿ ತರಕಾರಿಗಳು ನಿಮ್ಗೆ ಸಿಗುತ್ತೆ. ಅದನ್ನ ನೀವು ಬೇಯಿಸಿ ಪಲ್ಯದ ಫಾರ್ಮಲ್ಲಿ ಅಥವಾ ಸಾರಿನ ಫಾರ್ಮಲ್ಲಿ ಹೆಚ್ಚಾಗಿ ಸೇವಿಸ್ತಾ ಹೋಗಿ, ಅದು ನಿಮ್ಗೆ ಅನುಕೂಲ ಮಾಡುತ್ತೆ. ಇನ್ನ ಹುಳಿನಲ್ಲಿ ಟೊಮೆಟೊ ಹುಳಿ ನಿಮ್ಮ ಅಜೀರ್ಣತೆನ ಹೆಚ್ಚು ಮಾಡುತ್ತೆ. ಟೊಮೆಟೊ ಉಪಯೋಗಿಸೋದನ್ನ ಕಡಿಮೆ ಮಾಡಿ, ಅದರ ಬದಲು ನಿಂಬೆಹಣ್ಣು, ಪೆರಿಸ್ಟಾಲಿಟಿಕ್ ಮೂಮೆಂಟ್ ಜಾಸ್ತಿ ಮಾಡುವಂತಹ ನಿಂಬೆಹಣ್ಣು, ಹುಣಸೆಹಣ್ಣು, ಕೋಕಂ ಇಂಥ ಹುಳಿಗಳನ್ನ ಬಳಸ್ತಾ ಹೋಗಿ. ಸೊ ಇದಿಷ್ಟರ ಜೊತೆಗೆ ದಿನಕ್ಕೆ ಒಂದು 3/4 ಗಂಟೆಯಿಂದ 1 ಗಂಟೆಯಷ್ಟು ವ್ಯಾಯಾಮ, ಅದರಲ್ಲೂ ಯೋಗ ಮಾಡೋದ್ರಿಂದ ಖಂಡಿತವಾಗ್ಲೂ ಮಲಬದ್ಧತೆಯಿಂದ ನೀವು ದೂರ ಇರ್ಬೋದು.